ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವರೇ, ಇನ್ನೊಂದು ನಿಮ್ಮಲ್ಲಿ ವಿಚಾರಗಳು sankyashastra ಕ್ಕೆ ಸಂಬಂಧಪಟ್ಟಂತೆ ನಂಬರ್ಸ್ಗಳನ್ನ ಸಜೆಷನ್ ಮಾಡ್ತೀರಾ, ಮೊಬೈಲ್ ನಂಬರು, ವೆಹಿಕಲ್ ನಂಬರು, ಕೆಲವೊಂದು ಇನ್ನೂ ಬೇರೆ ಬೇರೆ ಬಿಸ್ನೆಸ್ಗೂ ಕೂಡ ಕೆಲವು ನಂಬರ್ಗಳನ್ನ ಸಜೆಷನ್ ಮಾಡ್ತೀರಾ.
ಹೌದು ಸರ್. ಹೌದು ಸರ್.
ಈ ನಂಬರು ಕೆಲವೊಂದು ಸರಿ ವರ್ಕೌಟ್ ಆಗ್ಬೋದು, ಕೆಲವೊಂದು ಸರಿ ಆಗದೇನೂ ಇರ್ಬೋದು, ಗೊತ್ತಿಲ್ಲ ನನಗೆ. ಯಾಕಂದರೆ ಈಗ ನಂಬರ್ಗೆ ಸಂಬಂಧಪಟ್ಟಂತೆ ನಿಮಗೆ ಒಂದಷ್ಟು ಐಡಿಯಾಸ್ ಇದ್ದಾವೆ. ಏನು ಹೇಳೋಕ್ಕೆ ನಮ್ಮ ವೀಕ್ಷಕರ ಮುಂದೆ ನಂಬರ್ಸ್ಗಳು ಪ್ರತಿಯೊಬ್ಬನ ಜೀವನದಲ್ಲೂ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಸೊ ಯಾಕೆ ಈ ನಂಬರ್ಸನ್ನು ನಾವು ಅತಿಯಾಗಿ ಅದನ್ನು ಫಾಲೋ ಮಾಡಬೇಕು ಅಂತ ನೀವು ಹೇಳ್ತೀರಾ?
ಸರ್, ನಂಬರಿಂದಲೇ ಒಂದು ಮನುಷ್ಯನ ಜೀವನ ಇದೆ ಅಂತ ನನ್ನ ಜ್ಞಾನ ಸರ್.
ಹ್ಞೂ
ಯಾಕೆ ಅಂತಂದರೆ ಇದು ನನ್ನ ಅನುಭವ ಕೂಡ ಹೌದು.
ಹ್ಞೂ ಹ್ಞೂ
ಯಾಕೆ ಅಂದರೆ ಒಂದಾನೊಂದು ಕಾಲದಲ್ಲಿ ನಾನು ಒಂದು ಕೆಟ್ಟ ನಂಬರ್ ಯೂಸ್ ಮಾಡ್ತಾಯಿದ್ದೆ.
ಹ್ಞೂ
ನಾನು ಪಡಬಾರ್ದು ಕಷ್ಟಪಟ್ಟಿದ್ದೀನಿ, ಇಲ್ಲ ಅಂತ ಹೇಳಲ್ಲ, ನಾನೇನು ಕಷ್ಟಪಟ್ಟಿಲ್ಲ ಅಂತಲ್ಲ. ಇವತ್ತು ಈ ಸ್ಥಾನಕ್ಕೆ ಬರಬೇಕಾದ್ರೆ ಒಂದು ನಂಬರಿಂದನೇ ನಮ್ಮ ಜೀವನದಲ್ಲಿ ತುಂಬ 99% ನಂಬರ್ ವರ್ಕ್ ಮಾಡುತ್ತೆ.
ಹ್ಞೂ ಹ್ಞೂ
ಸುಮಾರು ಈಗ ನೋಡಿ, ನಾವು ಒಂದು ಫ್ಯಾನ್ಸಿ ನಂಬರ್ ತೊಗೊಂಡು ಹೋಗ್ಬೇಕಾದ್ರೂ ನಮ್ಮ ಈಗ ನಾನು ಲಾಸ್ಟ್ ವೀಕು ಒಂದು ನ್ಯೂಸ್ ನೋಡಿದೆ.
ಹ್ಞೂ ಓಕೆ.
ನಮ್ಮ ದೇಶದ ನಂಬರ್ 1 ಶ್ರೀಮಂತರು ಮುಖೇಶ್ ಅಂಬಾನಿಯವರು, ಅವರು ಒಂದು ಹೊಸ ಕಾರ್ ತೊಗೊಂಡಿದ್ದಕ್ಕೆ 3 ಕೋಟಿ ಕೊಟ್ಟು ಒಂದು ನಂಬರ್ ತೊಗೊಂಡಿದ್ದಾರೆ.
ಹ್ಞೂ ಹ್ಞೂ
ಅಟ್ಲಿ RTOದಲ್ಲಿ ನಂಬರ್ 1 ಅಂತ ಹಾಕ್ಸ್ಕೊಂಡಿದ್ದಾರೆ ಅವ್ರ ಕಾರ್ಗೆ, 0001 ಅಂತ.
ಓಕೆ. ಹಾಂ ಹಾಂ ಹ್ಞೂ
ಪೇಪರಲ್ಲಿ ನ್ಯೂಸಲ್ಲಿ ಎಲ್ಲ ಕಡೆ ಬಂದಿದೆ, ನಮ್ಮ ವೀಕ್ಷಕರೆಲ್ಲ ತೆಗೆದು ನೋಡ್ಬೋದು.
ಹ್ಞೂ
ಆ ಕಾರ್ಗೆ 1 ಕೋಟಿಯಿಂದ 3 ಕೋಟಿ ಬೆಲೆ RTOಗೆ ಅವ್ರು ದುಡ್ಡು ಕಟ್ಟಿದ್ದಾರೆ.
ಹ್ಞೂ
ಅವ್ರು ನಂಬರ್ 1 ಶ್ರೀಮಂತರು, ಆ ನಂಬರ್ ಯಾಕೆ ಫಾಲೋ ಮಾಡ್ತಾ ಇದ್ದಾರೆ ಅವರು? ನಂಬರಿಂದನೇ ಒಂದು ಮನುಷ್ಯನ ಜೀವನ, ಒಂದು ಬಿಸ್ನೆಸ್ಸು ಎಲ್ಲರೂ ನೋಡಿ. ಎಷ್ಟೋ ಜನ ನಮಗೆ ವೀಕ್ಷಕರು ಫೋನ್ ಮಾಡಿಬಿಟ್ಟು, ಒಂದು ಕಾಲದಲ್ಲಿ ನನ್ನ ಅಕೌಂಟಲ್ಲಿ 10 ಕೋಟಿ ದುಡ್ಡಿತ್ತು, ಇವತ್ತು ನಿಮಗೆ ಒಂದು ಸಣ್ಣ ಫೀಸ್ ಕೊಡೋಕೆ ನನ್ನ ಹತ್ರ ದುಡ್ಡಿಲ್ಲ ಅಂತ ಕಣ್ಣಲ್ಲಿ ನೀರು ಹಾಕ್ಕೊಂಡಿರೋರು ಎಷ್ಟೋ ಜನ ನಾನು ನೋಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
10 ಕೋಟಿ ದುಡ್ಡಿಟ್ಟಿರೋರು ಇವತ್ತು ಝೀರೋ ಬ್ಯಾಲೆನ್ಸಿಗೆ ಬಂದ್ಬಿಟ್ಟಿರ್ತಾರೆ.
ಹ್ಞೂ
ಯಾಕೆ ಅಂದರೆ ಅವ್ರು ಯೂಸ್ ಮಾಡ್ತಾರೋ mobile ನಂಬರ್ ಕೆಟ್ಟಿರುತ್ತೆ. ದಶಾಭುಕ್ತಿ ಚೆನ್ನಾಗಿರ್ಬೇಕಾದ್ರೆ ಮುಟ್ಟಿದ್ದೆಲ್ಲ ಚಿನ್ನನೇ ಆಗುತ್ತೆ ಪ್ರತಿಯೊಬ್ಬರಿಗೂ.
ಹ್ಞೂ
ಸೂರ್ಯ ದಶೆ, ಶನಿ ದಶೆ, ಗುರು ದಶೆ, ರಾಹು ದಶೆ, ಕೇತು ದಶೆ, 9 ನವಗ್ರಹಗಳ ದಶೆಗಳಲ್ಲಿ ಯಾವುದು ರಾಜಯೋಗ ಕೊಡುತ್ತೋ ಆ ದಶೆಯಲ್ಲಿ ಅವ್ರು ಏನೇ ಕೆಲಸ ಮಾಡಿದ್ರು ನಂಬರ್ ಕೆಟ್ಟಿದ್ರೂ ಅವ್ರಿಗೆ ಒಳ್ಳೆಯದೇ ಆಗ್ತಾ ಇರುತ್ತೆ.
ಓಕೆ.
ಆ ದಶಾಭುಕ್ತಿ ಚೇಂಜ್ ಆದಮೇಲೆ ನೋಡಿ ಸರ್, ಕೋಟಿಗಟ್ಟಲೆ ಬಿಸ್ನೆಸ್ ಇರೋರು ಝೀರೋ ಬ್ಯಾಲೆನ್ಸಿಗೆ ಬಂದು ಭೂಮಿಗೆ ನೆಲಕ್ಕೆ ಬಿದ್ದೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಅವು ಅದು ಹೆಂಗೆ ಅಂದರೆ ಒಂದು ಒಳ್ಳೆ ನಂಬರ್ ಇದ್ದರೆ ಅವ್ರನ್ನ ಒಂದು ಉನ್ನತ ಸ್ಥಾನಕ್ಕೆ ಬೆಳೆಸಿ ನಿಲ್ಲಿಸ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ಫ್ಯೂಚರಲ್ಲಿ ಕೆಳಗಡೆ ತಳ್ಳಲ್ಲ ಅವರು.
ಹ್ಞೂ
ಅದೇ ಒಂದು ಕೆಟ್ಟ ಫಲದ ನಂಬರ್ ಏನಾದರೂ ಯೂಸ್ ಮಾಡಿದ್ರೆ ಅವ್ರು ಯಾವುದೇ ಸ್ಥಾನದಲ್ಲಿದ್ರಿ ಹಾಕಿ ನೆಲಕ್ಕೆ ಹಾಕಿ ತುಳಿತು ಅಂದರೆ ಮತ್ತೆ ಮೇಲೆ ಎದ್ದೊಳಕ್ಕಾಗಲ್ಲ. ಅಷ್ಟೊತ್ತಿಗೆ ಅವ್ರದ್ದು ಅರ್ಧ ಜೀವನ ಮುಗ್ದೋಗ್ಬಿಟ್ಟಿರುತ್ತೆ.
ಹೌದು.
ಅದು ಮತ್ತೆ ಅದು ಆಮೇಲೆ ಇನ್ನೂ ಒಂದು ನಾನೇನು ಹೇಳ್ತೀನಿ ಅಂದರೆ, ಈ ನಂಬರ್ ಬಗ್ಗೆ ನ್ಯೂಮರಾಲಜಿ, ಈ ನಂಬರಿಂದನೇ ಪರಿಹಾರ ಇದೆ ಅನ್ನೋದಕ್ಕೆ ತುಂಬ ಬೆರಳೆಣಿಕೆ ಅಷ್ಟು ಜನಕ್ಕೆ ನಮ್ಮ ಭಾರತ ದೇಶದಲ್ಲಿ ಗೊತ್ತಿರೋದು, ತುಂಬ ಜನಕ್ಕೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಕೊಡ್ತಾರೆ, ಆ ಪರಿಹಾರ ಕೊಡ್ತಾರೆ, ಈ ಪರಿಹಾರ, ಆ ಪರಿಹಾರ. ಸುಮಾರು ನಮ್ಮ ವೀಕ್ಷಕರೇ ಅಂತಲ್ಲ, ಸುಮಾರು ಎಲ್ಲ ಚಾನಲಲ್ಲೂ ನೋಡೋ ವೀಕ್ಷಕರುಗಳು ಎಲ್ಲ ಕಡೆನೂ ಪರಿಹಾರ ತೊಗೊಂಡಿರ್ತಾರೆ, ಏನೂ ಒಳ್ಳೇದಾಗಲ್ಲ. ಈ ನಂಬರ್ಗಳಿಂದ ತುಂಬ ಇಂಪಾರ್ಟೆಂಟು. ಎಷ್ಟು ಇಂಪಾರ್ಟೆಂಟ್ ಅಂದರೆ ಅಷ್ಟು ಒಳ್ಳೇದಾಗುತ್ತೆ. ನಾನು 99% ನಾನು ನಮ್ಮ ವೀಕ್ಷಕರಿಗೆ 100% ನಂಬರ್ ಚೇಂಜ್ ಮಾಡಿದ್ರಿಂದ ತುಂಬ ಜನ ಲೈಫೇ ಬದಲಾವಣೆ ಆಗಿದೆ, ತುಂಬ ಹಣ ಸಂಪಾದನೆ ಮಾಡಿದ್ದಾರೆ. ನಮ್ಮದು ಹಳೆ ವಿಡಿಯೋಗಳಲ್ಲಿ ತೆಗೆದು ಪ್ರತಿಯೊಬ್ಬರು ಕೂಲಂಕುಷವಾಗಿ ವೀಕ್ಷಣೆ ಮಾಡಿದಾಗ ಗೊತ್ತಾಗುತ್ತೆ, ನಂಬರ್ ಚೇಂಜ್ ಮಾಡಿಸಿದ್ರು ನನಗೆ, ನಂಬರ್ ಚೇಂಜ್ ಮಾಡಿದ್ರು. ನಾನು ಕೊಡೋ ನಂಬರು ತುಂಬ ರಾಜಯೋಗದ ನಂಬರ್ ಕೊಡ್ತೀನಿ ಸರ್. ಯಾವುದೇ ಒಂದು ಸಣ್ಣ ಮಗು ಇಂದ ಹಿಡಿದು ಎಷ್ಟೇ ದೊಡ್ಡವ್ರು ಫೋನ್ ಮಾಡಿ ನನ್ನನ್ನು ನಂಬಿ ಒಂದು ಫೋನ್ ಮಾಡಿದ್ರೆ ಅವರು ತುಂಬ ಪವರ್ಫುಲ್ ಆಗಿರೋ ನಂಬರ್ನ ಹುಡುಕಿ ಕೊಡ್ತೀನಿ. ಬಟ್ ನಂಬರ್ ನನ್ನ ಹತ್ರ ಸಿಗೋದಿಲ್ಲ. ಒಂದು ಒಳ್ಳೆ ನಂಬರ್ ತೊಗೋಬೇಕಾದ್ರೆ ಸ್ವಲ್ಪ ಹಣನೂ ಕಟ್ಟಬೇಕು. ಪ್ರಪಂಚದಲ್ಲಿ ಹುಡುಕಿ ನಿಮಗೆ ಗೊತ್ತಾಗುತ್ತೆ. ಈಗ ಯಾಕೆ ಅಷ್ಟು ಅನಿಲ್ ಅಂಬಾನಿ, ಮುಖೇಶ್ ಅಂಬಾನಿಯವರು 1 ಕೋಟಿಯಿಂದ 3 ಕೋಟಿ ಕೊಟ್ಟು ಒಂದು ನಂಬರ್, car number ಹಾಕ್ಸ್ಕೊಂಡಿದ್ದಾರೆ ಅಂದರೆ ಆ ನಂಬರಲ್ಲಿ ಪವರ್ ಇದೆ, ಆ ನಂಬರಲ್ಲಿ ಏನೋ ಒಂದು ತಾಕತ್ತಿದೆ.
ಓಕೆ.
ಈಗ ನೋಡಿ, ನಮ್ಮ ರಾಜಕಾರಣಿಗಳು, ನಮ್ಮ ವೀಕ್ಷಕರಿಗೆ ಒಂದು ಸಣ್ಣ ಲಾಜಿಕ್ ಹೇಳ್ತೀನಿ ನಾನು. ಈಗ ಅವ್ರ ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಒಂದು 5 ಜನ, 10 ಜನ, 3 ಜನ, 4 ಜನ ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ. ಒಂದು ಪೇಪರ್ ತಗೊಳ್ಳಿ, ನಿಮ್ಮ ಫ್ಯಾಮಿಲಿ ನಂಬರ್, ನಿಮ್ಮ ಫ್ಯಾಮಿಲಿಯಲ್ಲಿ ಎಷ್ಟು ಜನ ಇದ್ದಾರೆ, ಒಂದು 5 ಜನದ, 6 ಜನದ, 10 ಜನದ ನಂಬರ್ ಬರೀರಿ. mobile numbers ನಾನು ಹೇಳ್ತಾ ಇರೋದು. ನಿಮ್ಮ ಮೊಬೈಲ್ಗಳಲ್ಲೇ ನಿಮ್ಮ ಊರಲ್ಲಿರೋ ರಾಜಕಾರಣಿಗಳಾಗಲಿ, ಕೋಟ್ಯಾಧಿಪತಿಗಳಾಗಲಿ, ತುಂಬ ದೊಡ್ಡ ದೊಡ್ಡ ದುಡ್ಡಿರೋರಾಗಲಿ, ಅವ್ರ ನಂಬರ್ಗಳನ್ನ ಬರೀರಿ. ಒಂದು 5 ಪರ್ಸ್ನಲ್ ನಂಬರ್ಗಳನ್ನ ಬರೀಬೇಕು. ಪ್ರತಿಯೊಬ್ಬರು 2-2 ನಂಬರ್, 3-3 ನಂಬರ್ ಯೂಸ್ ಮಾಡ್ತಾ ಇರ್ತಾರೆ. ಪರ್ಸ್ನಲ್ ನಂಬರ್ಗಳನ್ನ ಬರೀರಿ. ನಿಮ್ಮ ಮನೇಲಿರೋ ವೆಹಿಕಲ್ ನಂಬರ್ಗಳನ್ನ ಒಂದು ಲಿಸ್ಟ್ ಮಾಡಿ. ಆ ರಾಜಕಾರಣಿಗಳು, ಕೋಟ್ಯಾಧಿಪತಿಗಳು, ತುಂಬ ಹಣ ಆಸ್ತಿವಂತರು ಇರೋ car ನಂಬರ್ಗಳನ್ನ ಬರೀರಿ, ವೆಹಿಕಲ್ ನಂಬರ್ಗಳನ್ನ ಬರೀರಿ, ಒಂದು ಲಿಸ್ಟ್ ಮಾಡಿ. ಕುತ್ಕೊಂಡು ಸ್ವಲ್ಪ ಹೊತ್ತು ಅದ್ರ ಬಗ್ಗೆ ಯೋಚನೆ ಮಾಡಿ. ಆ ಸ್ಲಿಪ್ನ ನೋಡಿಕೊಂಡು, ಪೇಪರ್ನ ನೋಡಿಕೊಂಡು ನಿಮ್ಗೊಂದು ಜ್ಞಾನ ಬರುತ್ತೆ. ಯಾಕೆ ಇವರು ಕೋಟ್ಯಾಧಿಪತಿ ಆದರು, ಇವರು ಯಾಕೆ ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಾ ಇದೆ, ಯಾಕೆ ಇವರು ನಾವು ಇನ್ನೂ ಇದನ್ನ ದೇವರು ಅವ್ರವ್ರ ಲೆವೆಲ್ಗೆ ಅವ್ರವ್ರನ್ನ ಇಟ್ಟಿರ್ತಾರೆ, ನಾವ್ಯಾಕೆ ಅವ್ರ ಲೆವೆಲ್ಗೆ ಬೆಳೆಯೋಕ್ಕಾಗಲಿಲ್ಲ. ಒಬ್ರು ಈಗ ಬೆನ್ಸ್, BMW, Audi car ನೋಡಿರ್ತೀರ, ರೋಡಲ್ಲಿ ಓಡಾಡ್ತಾ ಇರ್ಬೇಕಾದ್ರೆ ನಾವು ದಿನ ಪ್ರತಿನಿತ್ಯ ನೋಡ್ತಾ ಇರ್ತೀವಿ, ಎಲ್ಲ ಫ್ಯಾನ್ಸಿ ನಂಬರ್ ಹಾಕ್ಕೊಂಡು ಓಡಾಡ್ತಾ ಇರ್ತಾರೆ.
ಹೌದು
ಅವ್ರು ಯಾರು ಬಡವರೇ ಅಲ್ಲ. ಒಂದು ಕಾರ್ ತಗೋಬೇಕಾದ್ರೆ ಮಿನಿಮಮ್ 25 ಲ್ಯಾಕಿಂದ 1 crore, 1.5 crore, 2 ಕ್ರೋರ್ವರೆಗೂ ಇರುತ್ತೆ.
ಹೌದು.
2 ಕೋಟಿ, 3 ಕೋಟಿ ಕಾರ್ ಯೂಸ್ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಅದು ಫ್ಯಾನ್ಸಿ ನಂಬರೇ ಹಾಕ್ಕೊಂಡಿರ್ತಾರೆ. 666, 555, 999, 4545, 1234. ನಮ್ಮ ತಮಿಳ್ನಾಡು CM ಅವ್ರ ನಂಬರ್ ಬಂದು 2345, 1234, 1234.
1 2 3 4. ಓಕೆ.
ನಮ್ಮ ಭಾರತ ದೇಶದಲ್ಲಿ ಒಬ್ಬ ದೊಡ್ಡ ಕೋಟ್ಯಾಧಿಪತಿ ನಂಬರ್ 2345.
ಹ್ಞೂ ಹ್ಞೂ ಹ್ಞೂ
Amitabh Bachchan big B number, car number ಬಂದು B2 ಅಂತ, ನಂಬರ್ 2 ಅಂತ ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಮ್ಮ ಸಂಜಯ್ ದತ್ ಅವ್ರದ್ದು 4949 ಅಂತ ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ.
ಆದರೂ ನ್ಯೂಮರಾಲಜಿಲಿ ಒಂದು ನಂಬರ್ಗೆ ಒಂದು ನಂಬರ್ ಆಗಿ ಬರೋದಿಲ್ಲ.
ಓಕೆ.
ಅದು ಅವ್ರವ್ರ ಡೇಟ್ ಆಫ್ ಬರ್ತ್ಗೆ ಅನುಗುಣವಾಗಿ ಫ್ಯಾನ್ಸಿ ನಂಬರ್ ತೊಗೋಬೇಕು, ವಿತ್ mobile ನಂಬರ್ ಆಲ್ಸೋ.
mobile number ಎಷ್ಟು ವರ್ಕ್ ಮಾಡುತ್ತೆ ಅಂದರೆ, ಒಂದು ಮನುಷ್ಯನ ಜೀವನ ಹಾಳಾಗಿದ್ರೆ ಆ ಮೊಬೈಲ್ ನಂಬರ್ ಒಂದು ಒಳ್ಳೆ ನಂಬರ್ ತೊಗೊಂಡ್ಮೇಲೆ ಅವ್ನ ಮನುಷ್ಯನ ಜೀವನ ದಿನ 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 ಮೇಲೆ ಹೋಗುತ್ತೆ. ನಾನು ಸುಮಾರು ಜನ ನಮ್ಮ ವೀಕ್ಷಕರನ್ನೆಲ್ಲ ಹಂಗೆ ನಾನು ಅವ್ರಿಗೆ ಪರಿಸ್ಥಿತಿಗಳೆಲ್ಲ ಚೇಂಜ್ ಮಾಡಿಕೊಟ್ಟಿದ್ದೀವಿ. ನ್ಯೂಮರಾಲಜಿ ತುಂಬ ವರ್ಕ್ ಮಾಡುತ್ತೆ, ಕಲರ್ಸು ವರ್ಕ್ ಮಾಡುತ್ತೆ, ನಂಬರ್ ವೆರಿ ಇಂಪಾರ್ಟೆಂಟು. ಆ ನಂಬರಿಂದನೇ ಮನುಷ್ಯನ ಜೀವನ ಅಡಗಿದೆ. ಈ ವರ್ಷದ ಡೇಂಜರ್ ನಂಬರ್ ಬಂದ್ಬಿಟ್ಟು ಯಾರಿಗೂ ಗೊತ್ತಿದೆ, ತುಂಬ ಜನಕ್ಕೆ ಗೊತ್ತಿದೆ. ಈ ವರ್ಷದ ನೋಡಿ, ಈ ವರ್ಷ 29ನೇ ತಾರೀಕು ಪ್ರಯಾಗ್ರಾಜಲ್ಲಿ ಕಾಲು ತುಳಿತ ಆಗಿ ಸುಮಾರು ಜನ ಸತ್ರು. ಈ ವರ್ಷದ ಡೇಂಜರ್ ನಂಬರ್ ಅದೇ 2/11/2029, ವೆರಿ ಡೇಂಜರ್ ನಂಬರ್ ಈ ವರ್ಷದಲ್ಲಿ.
ಹ್ಞೂ.
ನಮ್ಮ ವೀಕ್ಷಕರು ಬೇಕಾದರೆ ಈ ನಂಬರ್ನ ಬರೆದಿಟ್ಕೋಬೋದು.
ಓಕೆ.
2/11/2029 ಮತ್ತು ಎರಡನೇ ತಿಂಗಳು 9/18/27 ಮತ್ತು 9ನೇ ತಿಂಗಳು.
ಹ್ಞೂ ಹ್ಞೂ.
ಇನ್ನೂ ಸುಮಾರು ಡೇಟ್ಗಳಿದ್ದಾವೆ. ನಾನು ಹೇಳಿರೋ ಡೇಟ್ಗಳಲ್ಲಿ ಅತಿ ಹೆಚ್ಚು ಅವಘಡಗಳು ಸಂಭವಿಸುತ್ತೆ ನಮ್ಮ ಪ್ರಪಂಚದಲ್ಲಿ, ಕಣ್ಣಾರ ನೋಡ್ಬೋದು.
ಓಕೆ.
ಅತಿ ಹೆಚ್ಚು ಆಕ್ಸಿಡೆಂಟ್ಸು, ಅತಿ ಹೆಚ್ಚು ಪ್ರಾಣಹಾನಿ, ಭೂಕಂಪ, ಫ್ಲೈಟ್ ಬೀಳೋದು, ಟ್ರೈನ್ ಬೀಳೋದು, ಈ ಥರ ಎಲ್ಲಾದರೂ ಬೆಂಕಿ ಹತ್ಕೊಳ್ಳೋದು, ಗ್ಯಾಸ್ ಸಿಲಿಂಡ್ರ್ ಬಸ್ಟ್ ಆಗೋದು, ಅತಿ ಹೆಚ್ಚು ಮಳೆ ಬರೋದು, ಪ್ರಳಯ ಆಗೋದು, ಭೂಕಂಪ ಆಗೋದು ಎಲ್ಲ ಈ ಡೇಟ್ಗಳು ಪಾಸ್ ಆಗುತ್ತೆ.
ಹ್ಞೂ. ಓಕೆ.
ಇಲ್ಲಾಂದರೆ ಎಲ್ಲಾದರೂ ದಂಗೆಗಳು ಸ್ಟಾರ್ಟ್ ಆಗಿಬಿಡುತ್ತೆ, ಗಲಾಟೆಗಳು, ಸ್ಟ್ರೈಕ್ ಆಗೋದು, ಬಂದ್ ಆಗೋದು, ಭಾರತ್ ಬಂದು ಕರ್ನಾಟಕ ಬಂದು ಈ ಡೇಟ್ಗಳಲ್ಲಿ ಆಗುತ್ತೆ ಈ ವರ್ಷ.
ಅಂದರೆ ನಷ್ಟ ಆಗುತ್ತೆ, ನಷ್ಟ ಆಗುತ್ತೆ.
ನಷ್ಟ, ಅತಿ ಹೆಚ್ಚು ನಷ್ಟಗಳು ಈ ಡೇಟ್ ಆಗುತ್ತೆ. ಅದಕ್ಕೆ ಮೊದಲನೇ ಉದಾಹರಣೆ ಬಂದು 29ನೇ ತಾರೀಕು ಪ್ರಯಾಗ್ರಾಜಲ್ಲಿ ಕಾಲು ತುಳಿತ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ.
ನಮಗೂ ತುಂಬ, ನಾನು ನ್ಯೂಮರಾಲಜಿಲಿ ತುಂಬ ಕಲ್ತಿದ್ದೀನಿ, ಹಂಗಂತ ನಾನೇ ನಂಬರ್ 1 ಅಲ್ಲ, ನನಗೇನೋ ದೇವ್ರ ಸಾಸಿವೆ ಕಾಳಷ್ಟೇ ಜ್ಞಾನ ಕೊಟ್ಟಿರೋದು. ಅದರಲ್ಲಿ ಅತಿ ಹೆಚ್ಚು ಜನಕ್ಕೆ ಒಳ್ಳೇದು ಮಾಡಿದ್ದೀನಿ. ಸಾವಿರಾರು ಜನ ಬಂದಿದ್ದಾರೆ ನಮ್ಮ ಹತ್ರ, ಸಾವಿರಾರು ಜನಕ್ಕೆ ಪರಿಹಾರ ಕೊಟ್ಟಿದ್ದೀನಿ. ಅದರಿಂದ ನಂಬರ್ ಅನ್ನೋದು ವೆರಿ ಇಂಪಾರ್ಟೆಂಟು. ನಿಮ್ಮ ಯಾವುದೇ ಒಂದು ಮೊಬೈಲ್ ನಂಬರಲ್ಲಿ, ಯಾವುದೇ ಒಂದು ವೆಹಿಕಲ್ ನಂಬರಲ್ಲಿ ನಾನು ಹೇಳ್ತೀನಿ ಸರ್, ಈ ನಂಬರ್ ಇದ್ದರೆ ಅವ್ರು 100ಕ್ಕೆ 100% ಎಂಥ ಕೋಟ್ಯಾಧಿಪತಿನೂ ನೆಮ್ಮದಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲ. 7 8, 7ರ ಪಕ್ಕ 8 ಬರಬಾರ್ದು, 8ರ ಪಕ್ಕ 7 ಬರಬಾರ್ದು.
ಓಕೆ. ಹ್ಞೂ ಹ್ಞೂ.
ಯಾವುದೇ ಮೊಬೈಲ್ ನಂಬರ್, ಗಾಡಿ ನಂಬರ್, ಯಾರೇ ನಮ್ಮ ವೀಕ್ಷಕರು ಇಡೀ ಭಾರತ ದೇಶದಲ್ಲೆಲ್ಲ, ಇಡೀ ಪ್ರಪಂಚದಲ್ಲೇ ಯಾರೇ ಯೂಸ್ ಮಾಡಿರಲಿ ಆ ನಂಬರು, ಅದು ಆಧಾರ್ ಕಾರ್ಡಲ್ಲಿ ಬಂದಿರ್ಬೋದು, ಕಾರ್ ನಂಬರಲ್ಲಿ ಬಂದಿರ್ಬೋದು, ಅಕೌಂಟ್ ನಂಬರಲ್ಲಿ ಬಂದಿರ್ಬೋದು, ಮೊಬೈಲ್ ನಂಬರಲ್ಲಿ ಇರ್ಬೋದು, ವೆಹಿಕಲ್ ನಂಬರಲ್ಲಿ ಇರ್ಬೋದು, ಇವ್ರು ಯಾರೂ ನೆಮ್ಮದಿಯಾಗಿಲ್ಲ. ಅವ್ರವ್ರ ಜೀವನ ಅವ್ರವರೇ ನೋಡ್ಕೋಬೋದು ಸರ್. 7ರ ಪಕ್ಕ 8 ಬರೋದು ವೆರಿ ಡೇಂಜರು, 8ರ ಪಕ್ಕ 4 ಬರೋದು ವೆರಿ ಡೇಂಜರು. ಇನ್ನೂ ಸುಮಾರು ನಂಬರ್ಗಳಿದೆ, ಅದು ಯಾವತ್ತಾದರೂ ತಿಳಿಸ್ಕೊಡ್ತೀನಿ. ಈ ನಂಬರ್ಗಳಿದ್ರೆ ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ ನೀವಾಗೆ ನೀವು, ನಿಮ್ಮ ಜೀವನಗಳು ಬದಲಾವಣೆ ಆಗುತ್ತೆ. ಇಲ್ಲ ಅಂದರೆ ಇದೇ ನಂಬರ್ ಎಷ್ಟು ಜನ ಮೊಬೈಲ್ ನಂಬರ್ಗಳಲ್ಲಿ, ಕಾರ್ ನಂಬರಲ್ಲಿ, ವೆಹಿಕಲ್ ನಂಬರು, ಆಧಾರ್ ಕಾರ್ಡ್ ನಂಬರಲ್ಲಿ ಯೂಸ್ ಮಾಡ್ತಾ ಇದ್ದಾರೆ, ಅವರು 1000 ಜಾಗದಲ್ಲಿ ಪರಿಹಾರ ತೊಗೊಂಡ್ಲಿ ಒಳ್ಳೇದಾಗ್ಬಿಟ್ಟಿದ್ರೆ ಯಾರಾದರೂ ಫೋನ್ ಮಾಡಿ ಹೇಳಿ ಸರ್ ನನಗೆ.
ಸೊ ವೀಕ್ಷಕರೇ, ಇದೊಂದು ಯಾಕಂದರೆ numbers ಮನುಷ್ಯನ ಜೀವನನ ಬದಲಾಯಿಸುತ್ತೆ ಅಂತ ramesh sharma ಅವರು ಅವರ ಅನುಭವದಲ್ಲಿ ಹೇಳ್ತಾವ್ರೆ. ಸಾಕಷ್ಟು ಜನ ನಂಬರ್ಗಳನ್ನ ಫಾಲೋ ಮಾಡೋರನ್ನ ನಾವು ದೊಡ್ಡ ದೊಡ್ಡ ಶ್ರೀಮಂತರನ್ನ ನೋಡ್ತಾ ಇದ್ದೀವಿ. ಅವರು ಮೊಬೈಲ್ ಆಗ್ಬೋದು, ವೆಹಿಕಲ್ ಆಗ್ಬೋದು, ಎಲ್ಲ ಫ್ಯಾನ್ಸಿ ನಂಬರ್ಗಳನ್ನ ಅವರು ಫಾಲೋ ಮಾಡ್ತಾ ಇರ್ತಾರೆ. ಅದರಿಂದ ಅವ್ರದ್ದು ಸೀಕ್ರೆಟ್ಸ್ ಏನಿರುತ್ತೆ ನಮಗೆ ಗೊತ್ತಿಲ್ಲ. ಸೊ ರಮೇಶ್ ಅವರು ಏನಂದರೆ ಅದರಿಂದ ಒಂದು ಏನೋ ಒಂದು ಕೆಲಸ ನಡೀತದೆ, ಸೀಕ್ರೆಟ್ಸ್ ಇದೆ ಅದು ಅಂತ ಅವರು ಒಂದು ಅವರ ಅನುಭವದಲ್ಲಿ. ಸೊ ಅದರಲ್ಲಿ ಒಂದಷ್ಟು numbers ಡೇಂಜರ್ numbers ಇದೆ, ಒಂದಷ್ಟು ಪಾಸಿಟಿವ್ ಅಂದರೆ ಸಕ್ಸಸ್ numbers ಇದ್ದಾವೆ. ಇದ್ರ ಬಗ್ಗೆ ಅನುಭವ ಇರೋರು ಅವುಗಳನ್ನ ಫಾಲೋ ಮಾಡ್ಬೋದು. ಇಲ್ಲಾಂದರೆ ಅದ್ರ ಬಗ್ಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ರಮೇಶ್ ಅವ್ರನ್ನ ಕೇಳ್ಬೋದು. ಯಾಕಂದರೆ numbers ಬಗ್ಗೆ ನಮಗೆ ಗೊತ್ತಿಲ್ಲ, ನ್ಯೂಮರಾಲಜಿಗೆ ಸಂಬಂಧಪಟ್ಟಂಗೆ ಅವರು ಅದನ್ನು ಮಾತಾಡಿದ್ದಾರೆ. ಅದನ್ನು ನೋಡ್ತಾವ್ರೆ ಇಡೀ ದಿನ ಅಂದರೆ ಇಡೀ ದಿನ ಅವರು ಬರೋ ಕಸ್ಟಮರ್ಸ್ಗಳು ಮತ್ತು ಅವರು ಕೊಡೋ ಪರಿಹಾರಗಳಲ್ಲಿ numbers ಕೌಂಟ್ ಆಗ್ತಾಯಿದೆ. ಸೊ ಕೆಲವ್ರಿಗೆ ಅದು ಒಳ್ಳೇದಾಗೈತೆ. ಈ ವಿಚಾರ ನಿಮಗೆ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳು ನಾನು ramesh sharma ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.